ನಮಸ್ತೆ, ನಾನಿವತ್ತು ಖೋವಾ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಗೋಡಂಬಿ, ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಪಿಸ್ತಾ, ಬಾದಾಮಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದು, ಏಲಕ್ಕಿ, ಏಲಕ್ಕಿನ ನೀವು ಪೌಡರ್ ಮಾಡ್ಕೋಬೇಕು, ಸಕ್ಕರೆ ಪೌಡರ್, ಒಣ ಕೊಬ್ಬರಿ ತುರಿ, ಕೋವಾನ ತೊಗೊಂಡಿದ್ದೀನಿ, ಒಂದು ಬೌಲ್ನಷ್ಟು ತೊಗೋಬೇಕಾಗುತ್ತೆ. ಇದು ರವಾ, ಉಪ್ಪಿಟ್ಟು ರವೆ ಇರುತ್ತಲ್ಲ ಅದನ್ನು ತೊಗೋಬೇಕು, ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು, ತುಪ್ಪ. ಈಗ ತುಪ್ಪ ಹಾಕೊಂಡ್ಬಿಡೋಣ. ಈಗ ಕೊಬ್ಬರಿಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ನಾನು ಇದನ್ನ ತೆಗೆದುಬಿಡ್ತೀನಿ. ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡ್ಬಿಡ್ತೀನಿ. ಈಗ ರವೆ ಹಾಕೊಂಡ್ಬಿಡ್ತೀನಿ, ಒಂದು ಅರ್ಧ ಕಪ್ನಷ್ಟು ಫ್ರೈ ಮಾಡ್ಕೊಳ್ಳಿ. ಇದು ಗಸಗಸೆ ಥರ ಕಾಳು ಕಾಳಾಗುತ್ತಲ್ಲ, ಅಲ್ಲಿ ತನಕ ನೀವು ಸ್ವಲ್ಪ ಅದು ಗೋಲ್ಡನ್ ಬ್ರೌನ್, ಲೈಟಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರವಾನ ನಾನು ಕೊಬ್ಬರಿ ತೆಗೆದಿದ್ನೆಲ್ಲ ಅದೇ ಪ್ಲೇಟಿಗೆ ತಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿನೇ ಎರಡು ಕೂಡ ತೆಗೆದು ತಣ್ಣಗಾಗ್ಬಿಟ್ಟಿದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕೊಂಡ್ಬಿಡ್ತೀನಿ. ನಾನು ಬಾದಾಮಿ ಸ್ವಲ್ಪ ಇದ್ದು ಅದನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದೊಂದಾಗಿ ಎಲ್ಲ ಹಾಕೊಂಡ್ಬಿಡ್ತೀನಿ. ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ, ಪಿಸ್ತಾ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಇದಕ್ಕೆ ಖೋವಾ ಹಾಕೊಂಡ್ಬಿಡ್ತೀನಿ. ಒಂದು ಬೌಲ್ನಷ್ಟು ಹಾಕೊಂಡ್ಬಿಡ್ತೀನಿ ನಾನು, ಒಂದು ಕಪ್ನಷ್ಟು. ಇದರಲ್ಲೇ ಸೇರಿಸ್ಕೊಂಡ್ಬಿಡಿ. ಖೋವಾ ಎಲ್ಲ ಚೆನ್ನಾಗಿ ಮೆತ್ತಗಾಗಬೇಕು. ನೋಡಿ, ಮೆತ್ತಗಾಗಿದೆಯಲ್ಲ, ಇಷ್ಟು ಮೆತ್ತಗಾದರೆ ಸಾಕು, ಕರೆಕ್ಟಾಗಿದೆ. ಈಗ ಇದನ್ನು ತಕ್ಕೊಂಡ್ಬಿಡ್ತೀನಿ ನಾನು. ಇದು ಎಲ್ಲ ಪೂರ್ತಿಯಾಗಿ ತಣ್ಣಗಾಗಲಿ. ಅಂದರೆ ಈಗ ಬಿಸಿ ಇದ್ದಾಗ ಸಕ್ಕರೆ ಹಾಕ್ಬಾರ್ದು, ಸಕ್ಕರೆ ಹಾಕಿಬಿಟ್ರೆ ಎಲ್ಲ ಕರಗಿಬಿಡುತ್ತೆ. ಇದು ಖೋವಾ ಪೂರ್ತಿಯಾಗಿ ತಣ್ಣಗಾಗಬೇಕು. ಇವೆರಡು ತಣ್ಣಗಾಗಿದೆ. ಇದು ಖೋವಾ ಮಾತ್ರ ಸ್ವಲ್ಪ ಈಗ ಬಿಸಿ ಇದೆಯಲ್ಲ, ಈಗ ತೆಗೆದಿದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಲಿ. ಇದರಲ್ಲಿ ನಾನು ಏಲಕ್ಕಿ ಪೌಡರ್ ಮತ್ತು ಸಕ್ಕರೆನ ಮಿಕ್ಸ್ ಮಾಡ್ಕೋತೀನಿ. ಈಗ ನಾನು ಮೈದಾನ ನಾದ್ಕೋತೀನಿ, ಅದು ತಣ್ಣಗಾಗೋತನ. ಸ್ವಲ್ಪ ಒಂದು ಕಪ್ಪಿನಷ್ಟು ಮೈದಾ ತಗೋತಾ ಇದ್ದೀನಿ. ನೋಡಿ, ಒಂದು ಕಪ್ನಷ್ಟು ಮೈದಾ ಹಾಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕೋತೀನಿ. ನೀವು ಬೇಕಿದ್ರೆ ಎಣ್ಣೆ ಕೂಡ ಹಾಕೋಬೋದು, ನಡೆಯುತ್ತೆ. ಒಂದು ಪಿಂಚಿನಷ್ಟು ಉಪ್ಪು ಹಾಕೋತೀನಿ. ಏನು ಹಾಕೋಲಿಲ್ಲ ಅಂದರೆ ಸಪ್ಪೆ ಅನಿಸ್ಬಿಡುತ್ತೆ. ನಾದ್ಕೊಂಡ್ಬಿಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು. ತುಂಬ ಗಟ್ಟಿ ಆದ್ರೂ ಕೂಡ ಲಟ್ಟಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಈಗ ಸ್ವಲ್ಪ ಮುಚ್ಚಿಡ್ತೀನಿ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿರ್ತೀನಿ. ಈಗ ಇದು ಪೂರ್ತಿಯಾಗೆಲ್ಲ ತಣ್ಣಗಾಗಿದೆ ಇದು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸಕ್ಕರೆ ಹಾಕೊಂಡ್ಬಿಡ್ತೀನಿ. ಇದನ್ನು ನಾನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಪೌಡರನ್ನು ನೋಡ್ಕೊಂಡು ಹಾಕೊಳ್ಳಿ. ಸಕ್ಕರೆನ ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತೋ ಅದನ್ನು ನೋಡಿಕೊಂಡು ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕಿದು.
ಈಗ ಇದು ರೆಡಿಯಾಗಿದೆ, ಲಟ್ಸ್ಕೊಂಡ್ಬಿಡೋಣ. ಇದು ಚೆನ್ನಾಗಿ ಮೆತ್ತಗೆ ಬಂದಿದೆ. ಈಗ ಉಳ್ಳಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸೈಜಲ್ಲಿ ನೋಡ್ಕೊಂಡು ಇಡ್ಸ್ಕೊಂಡ್ಬಿಡಿ. ಇದು ತೆಳ್ಳಗೆ ಮಾಡ್ಕೋಬೇಡಿ, ತುಂಬ ರೌಂಡು ಮಾಡ್ಕೋಬೇಡಿ, ತುಂಬ ಉದ್ದಕ್ಕೂ ಮಾಡ್ಕೋಬೇಡಿ. ನೋಡಿ, ಇಂತಿಷ್ಟು ಎಲೆ ಅಂತ ಲಟ್ಟಿಸ್ತಾ ಇದ್ದೀನಿ. ಎಲ್ಲ ಒಮ್ಮೆ ಲಟ್ಟಿಸ್ಕೊಂಡು ಆಮೇಲೆ ತುಂಬೋದನ್ನು ತೋರಿಸ್ತೀನಿ. ಈಗ ನೋಡಿ, ಈಗ ಎಲ್ಲ ಲಟ್ಸ್ಕೊಂಡಿದ್ದಾಗಿದೆ. ಈಗ ಒಂದೊಂದಾಗಿ ತುಂಬ್ಕೊಂಡ್ಬಿಡ್ತೀನಿ ನಾನು. ನಾನಿಲ್ಲಿ ಇದು ಹಚ್ಚಲಿಕ್ಕೆಲ್ಲ ಹಾಲು ತೊಗೊಂಡಿದ್ದೀನಿ, ಅದಕ್ಕೆ ತುಂಬ್ಕೊಂಬಿಡಿ. ನೋಡ್ಕೊಂಡು ತುಂಬ್ಕೊಳ್ಳಿ, ತುಂಬ ಜಾಸ್ತಿ ಆದರೂ ಒಡೆದು ಬಿಡುತ್ತೆ. ಈಗ ಹಾಕೊಂಡಿದ್ದಾಗಿದೆ. ಈಗ ಸೈಡ್ಗೆ ಸ್ವಲ್ಪ ನಾನೀಗ ಹಾಲು ಹಚ್ಕೊಂಡ್ಬಿಡ್ತೀನಿ. ಏರ್ಬಡಿದ್ರೆ ಚೆನ್ನಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಿಧಾನಕ್ಕೆ ನಿಮಗೆ ಕರ್ಜಿಕಾಯಿ ಮೋಲ್ಡ್ ಇರುತ್ತಲ್ಲ, ಅದರಲ್ಲಿ ಕೂಡ ನೀವು ಮಾಡ್ಕೋಬೋದು, ನಡೆಯುತ್ತೆ. ನೀವು ಫೋರ್ಕ್ ಯೂಸ್ ಮಾಡ್ಕೋಬೋದು. ಡಿಸೈನ್ ಬೇಕಂದರೆ ಜಸ್ಟ್ ನೀವು ಈ ರೀತಿ ಪ್ರೆಸ್ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಎಲ್ಲನೂ ಈಗ ಒಟ್ಟಿಗೆ ರೆಡಿ ಮಾಡಿಕೊಂಡು ಫ್ರೈ ಮಾಡ್ಕೋತೀನಿ ಎಲ್ಲ ಒಟ್ಟಿಗೆ. ನೋಡಿ, ಈಗ ಇದನ್ನೆಲ್ಲ ತುಂಬ್ಕೊಂಡಿದ್ದಾಗಿದೆ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ನಾನು ಎರಡೆರಡೆ ಹಾಕ್ತೀನಿ. ನಾನು ಸ್ವಲ್ಪ ಇಲ್ಲಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊತೀನಿ. ನೋಡಿ, ಈಗ ನಾನೀಗ ಇದು ಫ್ರೈ ಆಗಿದೆ, ತಕ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಫ್ರೈ ಮಾಡ್ಕೊಂಡ್ಬಿಡಿ. ನೋಡಿ, ಈಗ ಖೋವಾ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.